ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ತಾಲೂಕು ದಂಡಾಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಮನವಿ. ಇಂಡಿ ತಾಲೂಕು ಅಧ್ಯಕ್ಷ ಶಿವಪುತ್ರ ಬಗ್ಲಿ ಅವರ ನೇತೃತ್ವದಲ್ಲಿ ಮನವಿ. ಈ ಸಂದರ್ಭದಲ್ಲಿ ಮಾತನಾಡಿದ ವಿಕಾಸ್ ಹೊಸ್ಮನಿಯವರು, ಮೊನ್ನೆ ನಡೆದಂತ ಥಗ್ ಲೈಫ್ ಚಲನಚಿತ್ರದ ಧ್ವನಿಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ತಮಿಳು ನಟ ಕಮಲ್ ಹಾಸನ್ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿ ಕನ್ನಡಿಗರ ಭಾವನೆಗೆ ಧಕ್ಕೆ ಉಂಟು ಮಾಡುವುದು ಅಲ್ಲದೆ ಕನ್ನಡಿಗರು ಹಾಗೂ ತಮಿಳು ಮಧ್ಯೆ ವಿಷಬೀಜ ಬಿತ್ತುವುದರೊಂದಿಗೆ ಕನ್ನಡಿಗರಿಗೆ ಅಪಮಾನ ಮಾಡಿರ್ತಾರೆ. ಪ್ರತಿ ಬಾರಿ ತಮಿಳು ಹೊಸ ಚಲನಚಿತ್ರ ಬಿಡುಗಡೆ ಸಂದರ್ಭದಲ್ಲಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡುತ್ತಲೇ ಬಂದಿದ್ದಾರೆ. ಈ ಹೇಳಿಕೆಗಳು ನಿರಂತರವಾಗಿ ನೀಡಿ ಹೋಗುತ್ತಿದ್ದಾರೆ. ನಂತರ ಇಲ್ಲಿ ಕನ್ನಡಿಗರು ಮತ್ತು ತಮಿಳು ಮಧ್ಯೆ ಶಾಂತಿ ಸುವ್ಯವಸ್ಥೆ ಹದಗೆಡುವಂತೆ ಮಾಡ್ತಾರೆ. ಆದ್ದರಿಂದ ಇಂಥ ಹೇಳಿಕೆ ನೀಡುವವರು ಈ ನಟರ ಚಿತ್ರ ನಮ್ಮ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರ್ದು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಯುವಕ ಮಂಡಳಿಯ ಅಧ್ಯಕ್ಷ ಸುನಿಲ್ ಕಾಲೆಬಾಗ್, ವಿನೋದ್ ಕಾಳೆ, ಕೇತನ್ ಕಾಲೆಬಾಗ್, ಅಂಬರೀಶ್, ಆನಂದ್ ಪವಾರ್, ಫಯಾಜ್ ಪಾವ್ಗಾನ್ ಮತ್ತು ಉಪಸ್ಥಿತರಿದ್ದರು.
ಪ್ರವೀಣ್ ಶೆಟ್ಟಿ ಬಣದವರು ಇವತ್ತೇನು ಇವತ್ತೇನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಷಯ ಇಷ್ಟೇ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿನ ಆ, ತಮಿಳು ಚಲನಚಿತ್ರ ನಟನಾಗಿರ್ತಕ್ಕಂಥ ಕಮಲ್ ಹಾಸನ್ ಅವರು ಯಾವುದೋ ಒಂದು ಅವ್ರದೇ ಆದಂಥ ಥಗ್ ಅಂತೇಳಿ, ಯಾವುದೋ ಥಗ್ ಲೈಫ್ ಅಂತೇಳಿ ಯಾವುದೋ ಒಂದು ಚಲನಚಿತ್ರ ಧ್ವನಿಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ಆ, ವಿವಾದಾತ್ಮಕ ಮತ್ತು ಉದ್ದಟತನದ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಏನಪ್ಪಾ ಅಂತಂದ್ರೆ, ತಮಿಳು ಹುಟ್ ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತೇಳಿ ಒಂದು ಉದ್ದಟತನದ ಹೇಳಿಕೆಯನ್ನ ಹೇಳಿದ್ದಾರೆ. ಕಮಲ್ ಹಾಸನ್ ಅವರಿಗೆ ಈ ವೇ- ಈ ಪ್ರತಿಭಟನೆ ಮೂಲಕ ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಇಶ್- ಇಚ್ಛೆ ಪ- ಪಡ್ತೀನಿ. ಏನಪ್ಪಾ ಅಂತಂದ್ರೆ, ತಮ್ ಆ, ಕಮಲ್ ಹಾಸನ್ ಅವರು ಸಾಕಷ್ಟು ಕನ್ನಡ ಚಲನಚಿತ್ರವನ್ನು ಮಾಡಿದ್ದಾರೆ. ಮತ್ತೆ ಕನ್ನಡ ಅವರಿಗೆ ಸಾಕಷ್ಟು ಅವರ ಚಲನಚಿತ್ರ ರಂಗ ಆಗಿರ್ಬೋದು ಅಥವಾ ಅವರ ವೈಯಕ್ತಿಕ ಜೀವನವನ್ನ ಬಹಳ ಕನ್ನಡ ಚಲನಚಿತ್ರರಂಗ ಅವ್ರಿಗೆ ಬಹಳ ಮೇಲ್ ಮೇಲ್ದರ್ಜೆಗೆ ಒಯ್ಲಿಕ್ಕೆ ಬಹಳಷ್ಟು ಕನ್ನಡ ಚಲನಚಿತ್ರನೂ ಕೂಡ ಹೆಲ್ಪ್ ಮಾಡಿದೆ. ಅದು ಮರಿಬಾರ್ದು. ಅಲ್ಲಿ ಎರಡನೇದೇನಪ್ಪ ಅಂತಂದ್ರೆ, ಕನ್ನಡಕ್ಕೆ ಅದರದೇ ಆದಂಥ ಸಂಸ್ಕೃತಿ, ಅದರದೇ ಆದಂಥ ಒಂದು ಮ್, ತನ್ನದೇ ಆದಂಥ ಇತಿಹಾಸ ಇದೆ. ಯಾರೋ ಒಬ್ಬ ಕಮಲ್ ಹಾಸನ್ ಯಾವುದೋ ಒಂದು ಭರದಲ್ಲಿ ಕನ್ನಡ ಹುಟ್ಟಿದೆ ತಮಿಳಿನಿಂದ ಅಂತ ಹೇಳುವುದು ಇದು ಯಾರೂ ಕನ್ನಡಿಗರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆ, ಈ ಮೂಲಕ, ಈ ಪ್ರತಿಭಟನೆ ಮೂಲಕ ಒಂದು ಆ, ಕರ್ನಾಟಕದಾದ್ಯಂತ ಎಲ್ಲ ನನ್ನ ಕನ್ನಡಿಗರ ಹೇಳಿಕೆ ಏನು ಇಚ್ಛೆ ಪಡ್ತೀನಿ ಅಪ್ಪ ಅಂತಂದ್ರೆ, ಏನು ವಿವಾದಾತ್ಮಕ ಹೇಳಿಕೆ ನೀಡಿರ್ತಕ್ಕಂಥ ಕಮಲ್ ಹಾಸನ್ನ ಏನು ಥಗ್ ಲೈಫ್ ಅಂತೇಳಿ ಚಿತ್ರ ಇದೆ, ಇದು ಯಾವುದೇ ಕ- ಕರ್ನಾಟಕದಲ್ಲಿ ಯಾವುದೇ ಚಿತ್ರರಂಗ ಮಂದಿರದಲ್ಲಿ ಪ್ರದರ್ಶನ ಮಾಡಬಾರ್ದು ಅಂತೇಳಿ ಏನು ಈ ಪ್ರತಿಭಟನೆ ಇದೆ, ಇದಕ್ಕೆಲ್ಲರೂ ಒಕ್ಕೊರಲಿನಿಂದ ಸಪೋರ್ಟ್ ಮಾಡಿ. ಮತ್ತು ಅದ್ರ ಜೊತೆಗೆ ಆ, ತಮಿಳು ಚಲನಚಿತ್ರ ಸ್ಪೆಷಲಿ ಕಮಲ್ ಹಾಸನ ಯಾವುದೇ ಚಲನಚಿತ್ರ ಇನ್ನು ಮುಂದೆ ನೋಡಬಾರ್ದು ಅಂತೇಳಿ ಈ ಪ್ರತಿಭಟನೆ ಮೂಲಕ ನಾನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.